ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿಯ ಬಗ್ಗೆ ಸಚಿವಾದ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಕಡೆಗೂ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಆ ಗುಡ್ ನ್ಯೂಸ್ ಏನಪ್ಪಾ ಅಂದ್ರೆ, ನೋಡಿ ಸ್ನೇಹಿತರೆ, ಮೇ ತಿಂಗಳಲ್ಲಿ ಗೃಹಲಕ್ಷ್ಮಿಯ 19ನೇ ಕಂತು, 20ನೇ ಕಂತು ದುಡ್ಡು ಹಾಕಿದ್ರು. ಅದಾದ್ಮೇಲೆ ಜೂನ್ ತಿಂಗಳು, ಜುಲೈ ತಿಂಗಳು 2 ತಿಂಗಳೂ ಮುಗೀತು. ಆಗಸ್ಟ್ ತಿಂಗಳು ಸ್ಟಾರ್ಟ್ ಆಗಿದೆ. ಆದ್ರೆ ಆಗಸ್ಟ್ ತಿಂಗಳು ಸ್ಟಾರ್ಟ್ ಆದ್ರೂ ಕೂಡ ಗೃಹಲಕ್ಷ್ಮಿಯ ಹಣನ ಸಚಿವರಾದ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಹಾಕಿರ್ಲಿಲ್ಲ. ಯಾತಕ್ಕೋಸ್ಕರಪ್ಪ ಅಂದ್ರೆ, ನೋಡಿ ಸ್ನೇಹಿತರೆ, ಸರ್ಕಾರದಿಂದ ಪ್ರತಿ ತಿಂಗಳು ಏನು 2,500 ಕೋಟಿ ರೂಪಾಯಿ ರಿಲೀಸ್ ಆಗ್ತಾ ಇತ್ತು. ಮೊದಲಾದ್ರೆ ತಿಂಗಳು ತಿಂಗಳು ಕರೆಕ್ಟಾಗಿ ರಿಲೀಸ್ ಆಗ್ತಾ ಇತ್ತು. ಇವಾಗ ಏನಾಗಿದೆಯಪ್ಪ ಅಂದ್ರೆ, ನಿಮಗೆ ಜೂನ್ ತಿಂಗಳದು ಜುಲೈ ಎಂಡಲ್ಲಿ ರಿಲೀಸ್ ಆಗುತ್ತೆ ಸರ್ಕಾರದಿಂದ, ಅಥವಾ ಆಗಸ್ಟ್ ಮೊದಲನೇ ವಾರದಲ್ಲಿ ಮಹಿಳಾ ಮತ್ತು ಆರ್ಥಿಕ ಕುಟುಂಬ ಇಲಾಖೆಗೆ ರಿಲೀಸ್ ಆಗುತ್ತೆ 2,500 ಕೋಟಿ. ಎಷ್ಟು ಜನ ಇದ್ದಾರಪ್ಪ ಅಂದ್ರೆ ಗೃಹಲಕ್ಷ್ಮಿಯರು 1 ಕೋಟಿ 25 ಲಕ್ಷ ಜನ ಗೃಹಲಕ್ಷ್ಮಿಯರಿದ್ದಾರೆ. ಇವರಿಷ್ಟೋ ಜನಕ್ಕೆ ಸರ್ಕಾರದಿಂದ ತಿಂಗಳು ತಿಂಗಳು 2,500 ಕೋಟಿ ರಿಲೀಸ್ ಮಾಡ್ತಾ ಇದ್ರು ಮೊದಲು. ಆದ್ರೆ ಈಗ ಮೊದಲು ಥರ ರಿಲೀಸ್ ಮಾಡ್ತಾ ಇಲ್ಲ ಸ್ನೇಹಿತರೆ. ಮೊದಲು ಥರ ಯಾಕೆ ತಿಂಗಳು ತಿಂಗಳು ಈಗ 2,500 ಕೋಟಿ ಎಲ್ಲ ಗೃಹಲಕ್ಷ್ಮಿಯರಿಗೂ ತಿಂಗಳು ತಿಂಗಳು 2,000 ಕೊಡೋಕ್ಕಾಗ್ತಾ ಇಲ್ಲಪ್ಪ ಅಂದ್ರೆ, ನೋಡಿ, ಸರ್ಕಾರದಲ್ಲಿ ಅಷ್ಟು ದುಡ್ಡಿರ್ಬೇಕು. ಅವರು ಅಷ್ಟು ದುಡ್ಡಿದ್ದಾಗ ಬಡ್ಜೆಟ್ನಲ್ಲಿ ಸಿದ್ದರಾಮಯ್ಯ ಸಾಹೇಬರು ಹೇಳ್ತಾ ಇರ್ತಾರೆ, ತಿಂಗಳು ತಿಂಗಳು 56,000 ಕೋಟಿ ದುಡ್ಡು ಎತ್ತಿಟ್ಟಿದೀವಿ, ತಿಂಗಳು ತಿಂಗಳು ಕೊಡ್ತೀವಿ ಅಂತ. ಎತ್ತಿಟ್ಟಿದ್ರೆ ಅಲ್ವಾ ಕೊಡಕ್ಕೆ? ಅವ್ರಿಗೂ ಕೂಡ ನೀವು ತೆರಿಗೆ ಅಂದ್ರೆ ನೀವು ತೆರಿಗೆ ಕರೆಕ್ಟಾಗಿ ಕಟ್ಟಿದ್ರೆ ಅಥವಾ ನೀವೇನ್ ತಗೋತಿರೋ ಅದರಿಂದ ಬರೋ ತೆರಿಗೆಯಲ್ಲಿ ಸಂಗ್ರಹಿಸಿ ಆಮೇಲೆ ಕೊಡ್ತಾರೆ. ಈಗ ಸದ್ಯಕ್ಕೆ ತೆರಿಗೆ ಸಂಗ್ರಹ ಮಾಡ್ತಾ ಇದ್ದಾರೆ. ಖಂಡಿತವಾಗ್ಲೂ ನಿಮ್ಮೆಲ್ಲರಿಗೂ ಗೃಹಲಕ್ಷ್ಮಿಯ 21ನೇ ಕಂತಿನ ಹಣ ಆಗಸ್ಟ್ 10ನೇ ತಾರೀಕಿನ ಒಳಗಡೆ ಎಲ್ಲಾ ಗೃಹಲಕ್ಷ್ಮಿಯರಿಗೂ 2,000 ರೂಪಾಯಿ ದುಡ್ಡು ಹಾಕ್ತೀವಿ ಅಂತ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಂ ಹೇಳಿದ್ದಾರೆ.